ನಮಸ್ಕಾರ, ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನೋಡ್ತಾ ಇರ್ಬೋದು, Shivagange ಬೆಟ್ಟನ ಇವತ್ತು ಟ್ರೆಕ್ಕಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಆಗಲೇ ತುಂಬ ಸತಿ Shivagange ಮೇಲೆ ವಿಡಿಯೋ ಮಾಡಿದ್ದೀನಿ. ಇದೇನಂದರೆ ಇದು ಒಂದು ಸ್ವಲ್ಪ ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಸಖತ್ತಾಗಿರುತ್ತೆ. ಮೇಲ್ಗಡೆ ಫುಲ್ಲು ಫಾಗಲ್ಲಿ ಕವರ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಇವತ್ತು. ನಾನು ಒಬ್ಬನೇ ಹೋಗ್ತಾ ಇರೋದು. ವೆದರ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ಹೈವೇಲಿ ಗಾಡಿ ಓಡಿಸ್ಕೊಂಡ್ ಬರ್ಬೇಕಾದ್ರಂತೂ ಗಾಡಿನ ಅಳ್ಳಾಡ್ತಾ ಇತ್ತು, ಅಷ್ಟು ಗಾಳಿ ಬೀಸ್ತಾ ಇತ್ತು, ಫುಲ್ಲು ಫಾಗ್ ಕವರ್ ಆಗಿತ್ತು. ಸೊ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಟೈಮ್ ಬಂದ್ಬಿಟ್ಟು ಆಗಲೇ 11 ಗಂಟೆ ಆಗ್ತಾ ಬಂತು. 11 ಗಂಟೆಗೆ ಹತ್ತಕ್ಕೆ ಶುರು ಮಾಡಿದ್ರು ಏನೊಂದು 2.5-3 ಅವರ್ಸ್ಗೆಲ್ಲ ಹತ್ಬಿಡ್ಬೋದು. ಸೊ ಬನ್ನಿ, ಟ್ರೆಕ್ಕಿಂಗ್ಗೆ ರೀಚ್ ಆದೆ. ಗಾಡಿನ ಇಲ್ಲೇ ನಿಲ್ಸಿದ್ದೀನಿ. ಇವತ್ತು ಹಿಮಾಲಯನ್ ತೊಗೊಂಬರ್ಲಿಲ್ಲ, ಟ್ರೆಕ್ಕಿಂಗ್ ಮಾಡೋಣ ಅಂತ, ಮೋಟೋ ವ್ಲಾಗ್ ಏನು ಮಾಡೋದು ಬೇಡ ಅಂದ್ಕೊಂಡು. ಸೊ ಆಕ್ಸೆಸ್ ಇಲ್ಲಿ ನಿಂತಿದೆ. ಇಲ್ಲಿಂದ ಇವಾಗ ಟ್ರೆಕ್ನ ಸ್ಟಾರ್ಟ್ ಮಾಡಬೇಕು. ಇವತ್ತೇನೋ ವಿಶೇಷ ಇದೆ ಅನಿಸುತ್ತೆ, ತುಂಬಾ ರಶ್ ಇದೆ ದೇವಸ್ಥಾನ. ಸೊ ಬನ್ನಿ, let's go. So parking ಹತ್ರ 20 ರೂಪಾಯಿ ತೊಗೋತಾರೆ. 15 ರೂಪಾಯಿ ಆ್ಯಕ್ಚುಲಿ ಇಲ್ಲಿ ಕೊಟ್ಟಿರೋದು, 20 ರೂಪಾಯಿ ಇಸ್ಕೋತಾರೆ ಪಾರ್ಕಿಂಗೋಸ್ಕರ ಅಂತ. ಕವರ್ ಕೊಡೋ, ಕವರ್ ಕೊಡೋಗ್ಲಿ. ಬರೀ ಬಿಲ್ ಪತ್ರ ಅಷ್ಟೇ, ಬಿಲ್ ಪತ್ರ ಆಯ್ತು. ಸೊ ಇದು ಪಾತಾಳ ಗಂಗೆ ಕ್ಷೇತ್ರ ಅಂತ. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ಕೂಡ ಇದೆ. ಆಮೇಲೆ ಹೋಗೋಣ ಅಲ್ಲಿಗೆ. ಸೊ ಇದು ಒಂದು ಹೊನ್ನಾದೇವಿ ದೇವಸ್ಥಾನ. ದೇವ್ರಿಗೆ ಅಲಂಕಾರ ನಡೀತಾ ಇದೆಯಂತೆ. ಸೊ ಫುಲ್ಲು ಬೆಟ್ಟ ಹತ್ಬಿಟ್ಟು ಆಮೇಲೆ ಬರ್ಬೇಕಾದ್ರೆ ಹೋಗ್ಬೇಕು. ಇದೇನೆ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಹೋಗೋಣ ಇವಾಗ. ದೇವಸ್ಥಾನದಲ್ಲಂತೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಇವತ್ತು ಆ್ಯಕ್ಚುಲಿ ಏನೋ ವಿಶೇಷವಾದಂಥ ಪೂಜೆ ನಡೀತಾ ಇತ್ತು ಗಂಗಾಧರೇಶ್ವರ ಸ್ವಾಮಿಗೆ. ಸೊ ಇಲ್ಲಿನ ಒಂದು ವಿಶೇಷ ಗೊತ್ತೇ ಇರಬೇಕು ನಿಮಗೆ, ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯೋದು. ಎಲ್ಲ ಕಡೆ ಬೆಣ್ಣೆ ತುಪ್ಪ ಆದರೆ ಇಲ್ಲಿ ಗಂಗಾಧರೇಶ್ವರ ಸ್ವಾಮಿ ಲಿಂಗದ ಮೇಲೆ ತುಪ್ಪನ ಹಾಕಿ ಸವರ್ತಾರೆ ಅರ್ಚಕರು. ಅವಾಗ ಅದು ಮತ್ತೆ ಏನಪ್ಪ ಬೆಣ್ಣೆ ಆಗುತ್ತೆ. ಆ ಬೆಣ್ಣೆನ ಎಷ್ಟೊಂದು ಥರ ಚರ್ಮ ರೋಗಗಳಿಗೆಲ್ಲ ಯೂಸ್ ಮಾಡ್ತಾರೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೋಡ್ತಾ ಇರ್ಬೋದು ವೆದರ್ ಏನು ಪ್ಲೆಸೆಂಟ್ ಆಗಿದೆ ಅಂತ. ಆ್ಯಕ್ಚುಲಿ ಇವತ್ತು ದೇವಸ್ಥಾನದಲ್ಲಿ ಜನ ಜಾಸ್ತಿ, ಬಟ್ ಬೆಟ್ಟ ಹತ್ತೋದಕ್ಕೆ ಅಷ್ಟೊಂದು ಜನ ಇಲ್ಲ, ಫುಲ್ ಪೀಸ್ ಆಗಿದೆ.
ಸೊ ಏಕ ಈ ಥರ ಅಂಗಡಿಗಳು ಸಿಗ್ತಾನೆ ಇರ್ತವೆ. ಇವತ್ತು ಇಟ್ಕೊಂಡಿಲ್ಲ ಅಷ್ಟೇ, ವರ್ಕಿಂಗ್ ಡೇ ಅಂತ. ಯಶು ಪ್ರಿಯಾ ಕಾಂಡಿಮೆಂಟ್ಸ್, ಯಾರೋ ನನ್ನ ಹೆಸರು ಇಟ್ಕೊಂಡಿದ್ದಾರೆ. ಬೆಟ್ಟಕ್ಕೆ ದಾರಿ. ಟೈಮ್ ಬಂದ್ಬಿಟ್ಟು 12 ಗಂಟೆ ಆಗ್ತಾ ಬಂತು. ಆದರೂ ನೋಡಿ ಹೇಗಿದೆ ಅಂತ ವೆದರು. ಸೊ Shivagange ಬೆಟ್ಟದಿಂದ ಬೆಂಗಳೂರಿಗೆ ಸುರಂಗ ಮಾರ್ಗ ಇದೆಯಂತೆ. ನನಗೆ ಒಂದು ಹಿಸ್ಟ್ರಿ ಗೊತ್ತು, ಅದನ್ನು ಶೇರ್ ಮಾಡ್ತೀನಿ. ಸೊ ಕೆಂಪೇಗೌಡರು ಡೈಲಿ ಬಂದು ಗಂಗಾಧರೇಶ್ವರ ಸ್ವಾಮಿ ದರ್ಶನ ಮಾಡ್ತಿದ್ರಂತೆ. ಭಾರಿ ಮಳೆಯಿಂದ ಸ್ವಲ್ಪ ದಿನ ಅವ್ರಿಗೆ ಗಂಗಾಧರೇಶ್ವರ ಸ್ವಾಮಿ ದರ್ಶನ ಮಾಡೋಕ್ಕಾಗಿರಲಿಲ್ಲ. ಅಷ್ಟು ದಿನ ಅವರು ಊಟನ ಸೇವಿಸಿರ್ಲಿಲ್ವಂತೆ. ಅವಾಗ ಅವ್ರ ಕನಸಲ್ಲಿ ಬೆಂಗಳೂರಲ್ಲಿದೆಯಲ್ಲ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮಲ್ಲೇಶ್ವರಮಲ್ಲಿ, ಆ ಸ್ವಾಮಿ ಬಂದು ಕನಸಲ್ಲಿ ಹೇಳಿದ್ರಂತೆ, ಇಲ್ಲಿ ನಾನು ನೆಲೆಸಿದ್ದೀನಿ, ಇಲ್ಲೇ ಬಂದು ನೀನು ದರ್ಶನ ಮಾಡು ಅಂತ. ಅವಾಗ ಅವರು ಅಲ್ಲಿ ಹೋಗಿ ದರ್ಶನ ಮಾಡಿ ಊಟನೆಲ್ಲ ಸೇವಿಸಿದ್ರಂತೆ. ಸೊ ಇದು ಒಂದು ಹಿಸ್ಟ್ರಿ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಉಟ್ಕೊಂಡಿದ್ದು. ಎಲ್ಲ ಅಂಗಡಿಗಳು ಕ್ಲೋಸ್ ನೋಡಿ. ಅದೇನೆ ಪೀಕ್, ಅಲ್ಲಿಗೆ ಹತ್ಬೇಕು. ಅಲ್ಲೆರಡು ಕಂಬಗಳು ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ನಾವು ಆ್ಯಕ್ಚುಲಿ ಪ್ರತಿ ಸತಿ Shivagange ಗೆ ಬಂದಾಗ ಇವ್ರ ಹತ್ರ ಮಜ್ಜಿಗೆ ಕುಡಿತಾ ಇದ್ದೆ, ಸಖತ್ತಾಗಿರುತ್ತೆ. ಬನ್ನಿ ಹೋಗಿ ಮಾತಾಡ್ಸೋಣ. ನನ್ನ ನೆನ್ಪಿಟ್ಕೊಂಡಿದ್ದಾರಲ್ವ ಗೊತ್ತಾಗುತ್ತೆ. ಏನಂಕಲ್ ಹೆಂಗಿದೆ ಬಿಸ್ನೆಸ್ ಎಲ್ಲ?
ಸುಮಾರು ಸರ್.
ಜ್ಞಾಪಕ ಇದೀನ ನಾನು?
ಅಲ್ವಾ?
ಪ್ರತಿ ಸತಿ ಬಂದಾಗ ನಿಮ್ಮ ಹತ್ರನೇ ಮಜ್ಜಿಗೆ ಕುಡಿತಾ ಇದ್ದಿದ್ದು. ನಾನು ನನ್ನ ಫ್ರೆಂಡ್ ಬರ್ತಾ ಇದ್ವಿ, ಜ್ಞಾಪಕ ಇದೆಯಾ?
ಮತ್ತೆ ಇಬ್ಬರು.
ಹಾಂ, ಇಬ್ಬರು.
ಇಬ್ಬರು, ಹ್ಞೂ.
ಹೌದು. ನಾನು ಗ್ಲಾಸ್ ಮಜ್ಜಿಗೆ ಕುಡಿ.
ಹ್ಞೂ, ಕೊಟ್ಟೆ ಕೊಡ್ತೀನಿ.
ಜೋಳನೂ ಮಾಡಿದ್ದೀರಾ ಈ ಸತಿಯಿಂದ?
ಹ್ಞೂ, ಜೋಳನೂ ಮಾಡಿದ್ದೀನಪ್ಪ.
ಈ ವ್ಯೂ ಅಲ್ಲಿ ಈ ಖಾರ ಖಾರ ಘಾಟ್ ಇರುವಂಥ ಮಜ್ಜಿಗೆ ಕುಡಿಯುವಂಥ ಮಜಾನೇ ಬೇರೆ. ಕೋಲ್ಡ್ ಏನಾರು ಇದ್ರೆ ಟಕ್ ಅಂತ ಹೊರ್ಟೋಗುತ್ತೆ. ಸೊ ಫಸ್ಟೆಲ್ಲ ಪ್ರತಿಯೊಂದು ಅಂಗಡಿಗೂ ಶಾಪ್ ನಂಬರ್ ಅಂತ ಹಾಕಿದ್ರು, ಇವಾಗೆಲ್ಲ ತೆಗೆದ್ಬಿಟ್ಟಿದ್ದಾರೆ. ನನ್ನ ಹಳೆ ವಿಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ. ಆ ವಿಡಿಯೋದಲ್ಲೂ ಇವ್ರನ್ನ ಮಾತಾಡ್ಸಿದೆ ನಾನು. ಮಸ್ತ್ ವ್ಯೂ ಮಾತ್ರ ಸೈಕು. ಸೊ ಟ್ರೆಕ್ ಮಾಡ್ತಾ ಮಾಡ್ತಾ ಒಳಕಲ್ ತೀರ್ಥ ದೇವಸ್ಥಾನ ಹತ್ರ ರೀಚ್ ಆಗಿದ್ದೀನಿ. ಇವಾಗ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ. ಹಾಗೆ ದೇವಸ್ಥಾನದೊಳಗಡೆ ನಿಮಗೆ ತೋರಿಸ್ತೀನಿ ಒಳಕಲ್ಲಿ ಹೇಗೆ ನೀರು ಸಿಗುತ್ತೆ ಅಂತ.
ಸೊ ಒಳಕಲ್ ತೀರ್ಥಕ್ಕೆ 5 ರುಪೀಸ್ ಕೊಟ್ಟು ಟಿಕೆಟ್ನ ತೊಗೋಬೇಕು. ಸೊ ಇವಾಗ ಮುಂದಕ್ಕೆ ಟ್ರೆಕ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ನಂಬಿಕೆ ಏನಂತ ಅಂದರೆ, ನಾವು ಮನಸ್ಸಲ್ಲಿ ಏನೋ ಒಂದು ಬೇಡ್ಕೊಂಡು ಒಳಕಲ್ ಒಳಗಡೆ ಕೈ ಹಾಕಿದಾಗ ನೀರು ಸಿಕ್ಕಿದ್ರೆ ಅದು ನೆರವೇರುತ್ತೆ ಅಂತ ಅರ್ಥ. ಹಾಗೆ ಅದು ಎಷ್ಟೊಂದು ಜನಕ್ಕೆ ಸಿಗಲ್ಲ. ಕೆಲವು ಚಿಕ್ಕ ಚಿಕ್ಕ ಮಕ್ಕಳು ಕೈ ಹಾಕ್ದಾಗೇ ನೀರು ಸಿಗುತ್ತೆ. ಇನ್ನು ಕೆಲವರು ಎಷ್ಟೇ ಹೊತ್ತು ಟ್ರೈ ಮಾಡಿದ್ರೂ ನೀರು ಸಿಕ್ಕಿಲ್ಲ. ನೀವು ಇಲ್ಲಿ ಬಂದಾಗ ನೋಡ್ಬೋದು, ಕೆಲವ್ರಿಗೆ ನೀರು ಸಿಗುತ್ತೆ, ಇನ್ನು ಕೆಲವ್ರಿಗೆ ನೀರು ಸಿಕ್ಕೋದಿಲ್ಲ. ನನಗೆ ಸಿಕ್ತು, ಸೊ ಖುಷಿ ಆಯಿತು. ನಾನು ಪ್ರತಿ ಸತಿ ಬಂದಾಗಲೂ ಇಲ್ಲಿಗೆ ಹೋಗೇ ಹೋಗ್ತೀನಿ. ಅದೆಷ್ಟು ಸತಿ ಬಂದಿದ್ದೀನೋ Shivagange ಗಂತೂ ಲೆಕ್ಕನೇ ಇಲ್ಲ. ಒಟ್ಟಿನಲ್ಲಿ ಈ ಸತಿ ಮಾತ್ರ ಫುಲ್ಲು ಪ್ಲೆಸೆಂಟಾಗಿದೆ ವೆದರ್ ಅಂತೂ. ಆದಷ್ಟು ಬೇಗ ಟಾಪ್ನ ರೀಚ್ ಆಗಿಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಪೀಸಾಗಿ ಕುತ್ಕೊಂಡ್ಬಿಡ್ಬೇಕು, ವ್ಯೂನ ಎಂಜಾಯ್ ಮಾಡಿಕೊಂಡು. ಆವಾಗಿನ ಕಾಲದಲ್ಲಿ ಇವಾಗಿನ ಥರ ಮಿಷಿನ್ಗಳೆಲ್ಲ ಇಲ್ಲ ಕಲ್ಲನ್ನ ಕಟ್ ಮಾಡೋದಕ್ಕೆ. ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ, ಈ ಥರ ಹೋಲ್ಸ್ನ ಮಾಡಿಬಿಟ್ಟು ಇದ್ರೊಳಗಡೆ ಏನೋ ಒಂದು ಲಿಕ್ವಿಡ್ ಥರ ಹಾಕ್ಬಿಡ್ತಿದ್ರಂತೆ. ಈ ಥರ ಹೋಲ್ಸ್ನ ಮಾಡಿ ಅದ್ರೊಳಗಡೆ ಆ ಲಿಕ್ವಿಡ್ನ ಫಿಲ್ ಮಾಡಿಬಿಟ್ಟು ಎಡ್ಜಲ್ಲಿ ಹೊಡೆದ್ರೆ ಬಂಡೆ ಪಟ್ ಅಂತ ಎರಡು ಭಾಗ ಆಗೋಗ್ತೈತಂತೆ. ಸೊ ಪಾತಂತೂ ಇನ್ನು ಮುಂದಕ್ಕೆ ಫುಲ್ಲು ಸಖತ್ತಾಗಿದೆ. ಸೊ ಪ್ರತಿ ಸತಿ ಬಂದಾಗ ಇಲ್ಲಿಂದ ನೀರು ಬರ್ತಾಯಿತ್ತು. ಈ ಸಲ ನೀರು ಕಮ್ಮಿ ಇದೆ. ಇಲ್ಲಿ ನೀರನ್ನ ಎತ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಹೋಗೋದು. ಕುಂಭಾವತಿ ತೀರ್ಥ ಅಂತ. ಸೊ ಇಲ್ಲಿಂದ ವಿ ನೋಡಿ ಏನು ಸಖತ್ತಾಗಿದೆ ಅಂತ. ಅದೇನೇ ಒಳಕಲ್ ತೀರ್ಥ. ಆ ಕಡೆ ಬರೋದೆಲ್ಲ ದೇವರಾಯನ ದುರ್ಗ ರೇಂಜು, ಆ ಕಡೆ ಬರೋದೇನೆ ನಿಜಗಲ್ ಬೆಟ್ಟ. ಈ ಕಡೆ ಎಲ್ಲ ಫುಲ್ ಬೆಂಗಳೂರು. ಸೊ ಒಬ್ಬೊಬ್ಬರೇ ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಎಲ್ಲ ಗುಂಪಲ್ಲಿ ಪ್ಲ್ಯಾನ್ ಮಾಡಿ ಅಟ್ಯಾಕ್ ಮಾಡ್ತವೆ. ನನ್ನ ಹತ್ರ ಏನೂ ಇಲ್ಲ ಅಂದರೂ ಬರ್ತಾನೇ ಇದೆ ಸುಮ್ಮನೆ ಆಗ್ಲಿಂದ. ಸ್ವಲ್ಪ ಹುಷಾರಾಗಿರ್ಬೇಕಾಗ್ಲೇ ಜೇಬ್ಗೆಲ್ಲ ಕೈ ಹಾಕಕ್ಕೆ ಬಂತು. ಓಕೆ, ಟಾಟಾ, ಬಾಯ್ ಬಾಯ್. ನನ್ನ ಹತ್ರ ಏನೂ ಇಲ್ಲ ಅಂತ ಗೊತ್ತಾಯ್ತಲ್ಲ ತಿನ್ನೋಕ್ಕೆ. ಸೊ ನೋಡಿ ಎಷ್ಟು ಪ್ಲಾಸ್ಟಿಕ್ ಬಾಟಲ್ಸ್ ಹಾಕಿದ್ದಾರೆ ಅಂತ. ಆ್ಯಕ್ಚುಲಿ ಬರ್ತಾನು ತುಂಬಾ ಪ್ಲಾಸ್ಟಿಕ್ಗಳು ಬಿದ್ದಿದ್ದಾವೆ. ಬರುವಂಥ ಜನ ಎಲ್ಲಂದ್ರಲ್ಲೇ ಬಿಸಾಕ್ತಿದ್ದಾರೆ. ಬೆಟ್ಟ ಕ್ಲೀನ್ ಮಾಡೋರು ಏನೋ ಇಲ್ಲಿ ತಂದು ಹಾಕಿದ್ದಾರೆ ಅನ್ಸುತ್ತೆ. ಸೊ ದಯವಿಟ್ಟು ಬಂದಾಗ ನೀವು ತೊಗೊಂಬರೋ ಪ್ಲಾಸ್ಟಿಕ್ನೆಲ್ಲ ಜೊತೆಲೇ ಕ್ಯಾರಿ ಮಾಡಿ.
ಸೊ ಇಲ್ಲಿಂದ ವ್ಯೂ ನೋಡಿ ಏನು ಸಕ್ಕತ್ತಾಗಿದೆ ಅಂತ. ಆಲ್ಮೋಸ್ಟು ಶಿವ ಪಾರ್ವತಿ ದೇವಸ್ಥಾನದವರೆಗೂ ಹತ್ತಿದ್ದೀನಿ. ಇಲ್ಲಿಂದ ಯಾವಾಗ ಟ್ರೆಕ್ನ ಕಂಟಿನ್ಯೂ ಮಾಡ್ಬೇಕು ಮೇಲ್ಗಡೆ ಅಲ್ಲಿ. ಸೊ ಇವಾಗ ಇಲ್ಲಿ ಶಿವ ಪಾರ್ವತಿ ದೇವಸ್ಥಾನದಿಂದ ಮೇಲ್ಗಡೆ ಹತ್ತಾ ಇದ್ದೇನೆ. ಒಂದು ಚಾಲೆಂಜು, ಸ್ವಲ್ಪ ಹುಷಾರಾಗಿ ಹತ್ಬೇಕು. ರೇಲಿಂಗ್ಸ್ ಎಲ್ಲ ಹೊಸ್ದಾಗಿ ಹಾಕಿದ್ದಾರೆ, ಹೋದ್ ಸತಿ ಬಂದಾಗಲೇ ನೋಡಿದ್ವಿ. ಸೊ ಬನ್ನಿ ಹೋಗೋಣ. ಎಷ್ಟೊಂದು ಜನ ಸ್ಪೀಕರಲ್ಲಿ ಹಾಡು ಹಾಕೊಂಡು ಹತ್ತುತ್ತಾ ಇದ್ದಾರೆ. ಸೊ ನಾನು ಸ್ವಲ್ಪ ದೂರ ದೂರದಿಂದ ಹತ್ತುತ್ತಾ ಇದ್ದೀನಿ ಅವರಿಂದ. ಏನೂ ಇಲ್ಲ, ಕಾಪಿರೈಟ್ ಬಂದ್ಬಿಟ್ರೆ ಅಂತ ಅಷ್ಟೇ. ಸೊ ಇಲ್ಲಿಂದ ಸ್ವಲ್ಪ ಹುಷಾರಾಗಿ ಹತ್ಬೇಕಾಗಿ ಬರುತ್ತೆ. ಪಾತ್ ನೋಡ್ಬೋದು ನೀವು ಎಷ್ಟು ಸ್ಟೀಪ್ ಇದೆ ಅಂತ. ರೇಲಿಂಗ್ಸ್ನ ಇಟ್ಕೊಂಡು ಹತ್ಬೇಕು. ಮುಂಚೆ ಎಲ್ಲ ಈ ರೇಲಿಂಗ್ಸು ರಸ್ಟ್ ಬಂದು ಹೋಗ್ಬಿಟ್ಟಿತ್ತು, ಇವಾಗ ಹೊಸ್ದಾಗಿ ಹಾಕಿದ್ದಾರೆ. ಆದರೂ ಕೆಲವೊಂದೊಂದು ಕಡೆ ಅಳ್ಳಾಡತ್ತೆ, ಹುಷಾರಾಗಿ ಹತ್ಬೇಕು. ಸೊ ಶಿವಪಾರ್ವತಿ ಟೆಂಪಲಲ್ಲಿ ಏನಿದೆ ಅಲ್ಲಿಂದ ಮೇಲ್ಗಡೆ ಫುಲ್ ಟಾಪಿಗೆ ಹತ್ತಿದ್ರೆ ಕೈಲಾಸಕ್ಕೆ ಹೋಗಿ ಬಂದಷ್ಟೇ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಮಿಸ್ ಆದ್ರೂ ಡೈರೆಕ್ಟ್ ಕೈಲಾಸಕ್ಕಿದೆ, ಹುಷಾರಾಗಿ ಹತ್ಬೇಕು. ಪಾತ್ ನೋಡಿ ಮುಂದೆ ಹೇಗಿದೆ ಅಂತ, ಫುಲ್ಲು ಸ್ಟೀಪು. ಎಷ್ಟೊಂದು ಜನ ಇಲ್ಲಿ ಏನೇನೋ ಸಾಹಸ ಅಡ್ವೆಂಚರ್ ಮಾಡೋಕ್ಕೋಗಿ ಪ್ರಾಣನೂ ಕಳ್ಕೊಂಡಿದ್ದಾರೆ. ಹೊಸ ವರ್ಷದಲ್ಲಿ ಆ ಥರ ಆಗಿತ್ತು ಅಂತ ಒಂದು ನ್ಯೂಸ್ ಇದೆ ಜಾನಲ್ಲಿ. ಅಲ್ಲಿ ಕೆಳಗಡೆ ಒಬ್ರು ಅಂಕಲ್ ಹೇಳ್ತಾ ಇದ್ರು. ನೋಡಿ ಹೇಗಿದೆ ಅಂತ. ಗಾಳಿ ನೋಡಿ ಯಾವ ರೇಂಜಿಗೆ ಬೀಸ್ತಾ ಇದೆ ಅಂತ. ವಿಡಿಯೋ ಮಾಡೋದಕ್ಕೆ ಸಖತ್ತು ಡಿಸ್ಟರ್ಬೆನ್ಸು, ಯಾರ್ಯಾರೋ ಏನೇನೋ ಕಿರ್ಚ್ಕೊಂಡ್ ಬರ್ತಾ ಇದ್ದಾರೆ ಇಬ್ರು. ಸೊ ಫುಲ್ ಟಾಪ್ ರೀಚ್ ಆಗಿದ್ದೀನಿ. ಅದೇನೆ ಸುತ್ತೋ ಬಸವಣ್ಣ, ಅದನ್ನು ಸುತ್ತಾಕಿದ್ರೆ ಒಂದು ಭೂಮಿ ಸುತ್ತದಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲೇನೆ ಕಂಬಗಳು ಕಾಣಿಸ್ತಾ ಇದೆ ನೋಡಿ. ಕೋತಿಗಳ ಕಟ ಜಾಸ್ತಿನೇ ಇದೆ. ಕೋತಿಗಳ ಆಟ ಮನುಷ್ಯರ ಜೊತೆಗೆ. ನೋಡಿ ಅಲ್ಲಿ ಬ್ಯಾಗೆಲ್ಲ ಚೆಕ್ ಮಾಡ್ತಾ ಇದೆ ಅದು. ಓ ಚಿತಾಲ್ ಪತಾಲು ಎಲ್ಲ ತೆಗ್ದು ಎಸೀತು ಆಚೆಗೆ. ಸೊ ನೋಡಿ Shivagange ಪೀಕು, ಬೇಜಾನ್ ಚೆನ್ನಾಗಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ದ್ರೆ ಫುಲ್ ಮಿಸ್ಟೆಲ್ಲ ಕವರ್ ಆಗೋಗುತ್ತೆ. ಇಲ್ಲೇ ಒಂಥರ ವೆದರು, ಅಲ್ಲೇ ಒಂಥರ ವೆದರು. ಸೊ ಇಲ್ಲಿ ಸ್ವಲ್ಪ ಸೊ ಇದನ್ನು ಬಂದು ಶಿವನ ದೇವಸ್ಥಾನನೇ, ಕ್ಲೋಸ್ ಆಗಿದೆ. ಇಲ್ಲೊಬ್ರು ಪೂಜಾರರು ಇರ್ತಾರೆ, ಇವಾಗಿಲ್ಲ ಅವರು. ಇಲ್ಲೂ ಕೂಡ ಪೂಜೆ ನಡೆಯುತ್ತೆ. ಸೊ ಇದು ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಕೂಡ ಕ್ಲೋಸ್ ಆಗಿದೆ. ನೋಡೋಣ ಬನ್ನಿ. ಇಲ್ಲೇನೆ ಕಾಣಿಸುತ್ತೆ ನೋಡಿ ದೇವರು, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಅಟ್ಯಾಕ್ ಮಾಡೋದಕ್ಕೆಲ್ಲ ರೆಡಿ ಆಗವ್ರೆ ನೋಡಿ. ಅಲ್ಲಿ ಸಾವಂದುರ್ಗ ಬೆಟ್ಟ ಕಾಣಿಸುತ್ತೆ, ಸಾವಂದುರ್ಗ ಅದು. ಸಾವಂದುರ್ಗದಲ್ಲಿರುವಂಥ ಸಾವಂದಿ ವೀರಭದ್ರೇಶ್ವರ ಸ್ವಾಮಿ ಕೆಂಪೇಗೌಡರ ಮನೆ ದೇವರು. ಸೊ ವಾನರ ಸೈನ್ಯ ಮಾನವರ ಮೇಲೆ ಅಟ್ಯಾಕು. ಸೊ ಇವಾಗ ನಾವು ಜೋಡಿ ಕಂಬದ ಹತ್ರ ಹೋಗೋಣ ಬನ್ನಿ. ಇಲ್ಲೆಲ್ಲ ಹುಷಾರಾಗಿ ಬರಬೇಕು, ಒಂಚೂರು ಕಾಲೇನಾದ್ರು ಸ್ಲಿಪ್ ಆಯ್ತಂದ್ರೆ ಅಷ್ಟೇ. ಸ್ಲಿಪ್ಪರ್ಸ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕು ಈ ಕಡೆ. ನೋಡಿ ಜೋಡಿ ಕಂಬ. ಈ ಕಡೆ ವ್ಯೂ ಅಂತೂ ಸೈಕು ಗುರು, ಸಖತ್ ವ್ಯೂ ಮಾತ್ರ. ಸೊ ಈ ಎರಡು ಕಂಬಗಳನ್ನ ದೀಪಗಂಬ ಮತ್ತೆ ಉರಿಗಂಬ ಅಂತ ಕರೀತಾರೆ. ಜಾನ್ವರಿ ಟೈಮು, ಸಂಕ್ರಾಂತಿ ಟೈಮಲ್ಲಿ ಇಲ್ಲಿ ತೀರ್ಥ ಉದ್ಭವ ಆಗುತ್ತಂತೆ. ಅದನ್ನೇ ತಗೊಂಡೋಗಿ ಕೆಳಗಡೆ ಗಂಗಾಧರೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡ್ತಾರೆ. ಆವಾಗ ಇಲ್ಲಿ ಜಾತ್ರೆ ನಡೆಯುತ್ತೆ Shivagange ಲಿ. ಸೊ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಮತ್ತೆ ಕೆಳಗಡೆ ಟ್ರೆಕ್ನ ಕಂಟಿನ್ಯೂ ಮಾಡೋಣ. ಪ್ರತಿ ಸತಿ ಇಲ್ಲಿ ಬಂದಾಗ ನಾನು ಚುರ್ಮುರಿ ಮತ್ತು ಮಜ್ಜಿಗೆನ ಕುಡ್ದೇ ಕುಡಿತೀನಿ. ಸಖತ್ತಾಗಿ ಫುಲ್ ಟಾಪಲ್ಲಿ. ಬನ್ನಿ ಹೋಗೋಣ. ಸೊ ಇಲ್ಲಿಂದ ಇಳಿಬೇಕಾದ್ರಂತೂ ಸಖತ್ತಾಗಿತ್ತು. ಗಾಳಿ ಬೀಸ್ತಾ ಇದ್ದಿದ್ದು ಫೋರ್ಸ್ಗೆ ವಿಡಿಯೋನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಫೋನೇನೇ ಜರುಗ್ತಾ ಇತ್ತು. ಫುಲ್ಲು ಇಳಿಯೋಷ್ಟರಲ್ಲಿ ಫುಲ್ ಮಳೆ ಬಂದ್ಬಿಟ್ಟಿದೆ, ಲೆನ್ಸ್ ಮೇಲೆಲ್ಲ ನೀರು ಕೂತ್ಕೋತಾ ಇದೆ. ಸಖತ್ತಾಗಿದೆ ಗುರು. ಈ ಟೈಮಲ್ಲಿ ಪೀಕಲ್ಲಿ ಇರಬೇಕಾಗಿತ್ತು, ಮಸ್ತಾಗಿರ್ತಾ ಇತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನಿಮ್ಗೇನಾದ್ರು ಈ ಬ್ಲಾಗ್ ಇಷ್ಟ ಆಗಿರೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.